ನಮಸ್ಕಾರ, ನಾನು ವಾಣಿ ಶೆಟ್ಟಿ ಅಂತ. ಆ, ರಾಷ್ಟ್ರೀಯ ಮಹಿಳಾ ವಿಭಾಗದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದೀನಿ ಜನತಾ ಪಾರ್ಟಿಯಿಂದ. ಈಗಾಗ್ಲೇ ನಮ್ಮ ನಾಯಕರೆಲ್ಲ ಮಾತಾಡಿದ್ದಾರೆ. ನಿಜವಾಗ್ಲೂ ಈ ಸರ್ಕಾರಗಳಿಗೆ ಯಾವ ರೀತಿ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಕೆಟ್ಟ ಪದಗಳಲ್ಲಿ ಉಪಯೋಗಿಸ್ಬೇಕಾಗತ್ತೆ. ಅನ್ನ ತಿನ್ನೋದಕ್ಕೆ ಬಾಯಿಲ್ದಂಗ್ ಮಾಡಿ ಇವ್ರು ಏನ್ ಮಾಡ್ಬೇಕು ಅಂತಿದ್ದಾರೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ಈಗಾಗ್ಲೇ ನಮ್ಮ ರೈತ ಮಿತ್ರರು ಹೇಳ್ದಂಗೆ ಒಂದ್ ಎಕರೆ ಡ್ರೈ ಲ್ಯಾಂಡ್ ಇಲ್ಲ ಇಲ್ಲಿ. ಅಂತಹ ಫಲವತ್ತಾದ ಭೂಮಿನ ಕೊಡೋದು ಒಂದೇ, ಹೆತ್ತ ತಾಯಿನ ಬೇರೆ ಕೆಲಸ ಮಾಡಕ್ಕೆ ಬಿಡೋದು ಒಂದೇ ಅಂತ ಈ ಸರ್ಕಾರಗಳಿಗೆ ಗಮನ ಕೊಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೇನೆ. ಇನ್ನೊಂದು ನಾನು ಹೇಳ್ತಿರೋದು, ಗೋಮಾತೆ ರಕ್ಷಣೆ ಮಾಡ್ತೀನಿ ಅಂತ ಬಡ್ಕೊಳ್ತಾ ಇರೋ ಬಿಜೆಪಿ ಅವ್ರು ಎಲ್ಲೋಗಿದ್ದೀರಾ ನೀವು, ಎಲ್ ಸತ್ತೋಗಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಲಕ್ಷ ಗೋಮಾತೆ ಇರುವಂತಹ ಈ ಸ್ಥಳದಲ್ಲಿ ಮೇವೇ ಇಲ್ಲ ಅಂದ್ರೆ ಅವ್ರನ್ನ ಎಲ್ಲಿ ಎತ್ಕೊಂಡೋಗಿ ಕಟಕರ್ಗೆ ಕೊಡೋದಕ್ ನೀವೇ ಪ್ಲಾನ್ ಮಾಡ್ತಾ ಇದ್ದೀರಾ ಅನ್ಸತ್ತೆ. ಬೆಂಬಲವನ್ನ ಕೊಡ್ಬೇಕಾಗಿರೋದು ಯಾರು? ಎ ಸಿ ಡಿ ಸಿಗಳು ಎಲ್ಲೋಗಿದ್ದೀರಾ ನೀವು? ನೀವೆಲ್ಲ ಓದಿರೋದೇನು? ರೈತರನ್ನ ಉಳ್ಸೋದಕ್ಕೆ ಅಂತ ಏನ್ ಮಾಡ್ತಾ ಇದ್ದೀರಾ ನೀವು? ನಂಗೆ ಅರ್ಥ ಆಗ್ತಾ ಇಲ್ಲ. ಅನ್ನ ತಿನ್ಬೇಕಾ ಅಥವಾ ಏನಾದ್ರೂ ಮಣ್ ತಿನ್ಬೇಕು ಅಂತ ಈ ಕೆಲ್ಸಗಳನ್ನ ಮಾಡೋಕೆ ಹೊರಟಿದ್ದೀರಾ? ವಿದ್ಯಾವಂತರಾದ ಎ ಸಿ ಡಿ ಸಿ ಯಾರಿದ್ದಾರೆ ಇಲ್ಲಿ, ಕಂದಾಯ ಇಲಾಖೆಯಲ್ಲಿ ಯಾರಿದ್ದಾರೆ, ಅವರು ಮೊದ್ಲು ನಾವ್ ಈ ಕೆಲ್ಸ ಮಾಡಲ್ಲ ಅಂತ ಹೇಳ್ಬೇಕು, ಧಿಕ್ಕಾರ ಕೂಗ್ಬೇಕು ಇದಕ್ಕೆ. ಬರೀ ಮಹಿಳೆಯರು ಎಷ್ಟು ಜನ ಇದ್ದಾರೆ ಇಲ್ಲಿ? ನಾನ್ ನೋಡ್ದಾಗೆ ಒಂಬತ್ತು ಸಾವಿರ ಒಂಬತ್ತು ಸಾವಿರದ ಆರ್ನೂರು ಎಕರೆ ಇಷ್ಟು ಫಲವತ್ತಾದ ಭೂಮಿಯ ಆಹಾರ ಪದಾರ್ಥಗಳು, ಬೆಳೆಯುವಂತಹ ಪದಾರ್ಥಗಳು ಜೊತೆಗೆ ಒಕ್ಕಲರ ಜೊತೆಗೆ ನೇಕಾರರಿಗೆ ಎಷ್ಟು ಪೆಟ್ಟಾಗುತ್ತೆ ಇದ್ರಿಂದ. ನಮ್ಮ ದೇಶದಲ್ಲಿ ನಾವು ಬದುಕ್ತಾ ಇರೋದು ನಾಲ್ಕು ಜನ ವ್ಯಕ್ತಿಗಳಿಂದ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಂದು ನೇಕಾರಿಕೆ, ಒಂದು ನೇಕಾರಿಕೆ ಇಲ್ದೇ ಇದ್ರೆ ಬಟ್ಟೆ ಇಲ್ಲ ನಮ್ಗೆ. ಹಾಗೆ ಒಕ್ಕಲಿಗರು ಅವರು ದುಡಿದೇ ಇದ್ರೆ ನಮ್ಗೆ ಅನ್ನ ಇಲ್ಲ. ಸೈನಿಕರು ಅವರು ಶ್ರಮ ಪಡದೇ ಇದ್ರೆ, ಬೀದಿ ಕಾರ್ಮಿಕರು ಶ್ರಮ ಪಡದೇ ಇದ್ರೆ ನಾವು ಬದುಕೋಕೆ ಆಗಲ್ಲ. ಇಂತಹ ಜನರಿಗೆ ನೀವ್ ಈ ತರ ಅನ್ಯಾಯ ಮಾಡೋದು ನಿಜವಾಗೂ ಖಂಡನೀಯ. ನಾನ್ ಹೇಳೋದೇನಂತ ಅಂದ್ರೆ, ನಮ್ಮ ರೈತ ಮಹಿಳೆಯರು ಏನ್ ಮಾಡ್ಬೇಕು ಸ್ವಾಮಿ? ಎಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ? ಎಲ್ಲರೂ ಉದ್ಯೋಗ ಮಾಡ್ಬೇಕು ಅಂತ ಹೇಳ್ತಿರಲ್ಲ, ಒಬ್ಬ ರೈತ ಡಾಕ್ಟರ್ನ ಕೊಡ್ಬೋದು, ಇಂಜಿನಿಯರ್ನ ಕೊಡ್ಬೋದು, ಬೇಕಾದಷ್ಟು ಎ ಸಿ ಡಿ ಸಿಗಳನ್ನ ಕೊಡ್ಬೋದು. ಯಾರಾದ್ರೂ ಒಬ್ಬ ಡಿ ಸಿ ಒಬ್ಬ ರೈತನ್ನ ಕೊಡೋದಕ್ಕೆ ಸಾಧ್ಯ ಆದ್ರೆ ನೀವ್ ಈ ಭೂಮಿಗಳನ್ನ ಮಾರಿ. ನೀವ್ ಒಂದ್ ರೀತಿ ಬ್ರಿಟಿಷರ್ ಆಗ್ಬಿಟ್ಟಿದೀರಾ. ಅವ್ರನ್ನಾದ್ರೂ ಈ ಭಾರತ ಬಿಟ್ಟು ತೊಲಗಿ ಅಂತ ಹೇಳ್ಬೋದಾಯ್ತು. ನಿಮ್ಮನ್ನ ಎಲ್ಲಿಗೆ ತೊಲಗಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ರೈತ ಪರ ಯೋಜನೆಗಳನ್ನ ತಗೊಂಡ್ ಬರ್ತೀರಾ, ರೈತರಿಗೆ ಸಾಲ ಅಂತ ಕೊಡ್ತೀರಾ, ಆ ಸಾಲನ ತೀರ್ಸೋದಿಕ್ಕೆ ಅವ್ರು ಹೆಣಗಳಾಗ್ಬೇಕಾ? ಅವರ ಹೆಣಗಳ ಮೇಲೆ ನಿಮ್ಮ ಸೌಧವನ್ನ ಕಟ್ಟಬೇಕು ಅಂತ ಇದ್ದೀರಾ? ಎಲ್ಲಾ ಸರ್ಕಾರಗಳಿಗೂ ಧಿಕ್ಕಾರ. ಖಂಡಿತವಾಗಿಯೂ ಇದನ್ನ ಜನತಾ ಪಾರ್ಟಿ ವಿರೋಧ ಮಾಡುತ್ತೆ. ಪ್ರತಿಯೊಬ್ಬ ಜನತಾ ಪಾರ್ಟಿಯ ಸದಸ್ಯರು ನಾವು ರೈತರಿಗೆ ಬೆಂಬಲವನ್ನ ಕೊಡ್ತೀವಿ. ಯಾಕಂದ್ರೆ ನಮ್ಗೆ ಬೇಕಾಗಿರೋದು ತಿನ್ನೋಕೆ ಅನ್ನ ಸ್ವಾಮಿ, ಉಡೋಕೆ ಬಟ್ಟೆ.
ಫಸ್ಟ್ ಇವೆರಡಿದ್ರೆ ನಾವ್ ಏನ್ ಬೇಕಾದ್ರೂ ಓದ್ಬೋದು, ಏನ್ ಬೇಕಾದ್ರೂ ದುಡಿಬೋದು. ದಯಮಾಡಿ ರೈತರನ್ನ ಉಳಿಸ್ಬೇಕಂದ್ರೆ ಈ ಜಮೀನಿನ ಒಂದಿಂಚು ಒಂದಿಂಚು ನೀವು ತಗೊಳೋದಿಕ್ಕೆ ನಾವು ಬಿಡೋದಿಲ್ಲ. ನಾವೆಲ್ಲರೂ ಒಟ್ಟಾಗಿ ರೈತರಿಗೆ ಸಪೋರ್ಟ್ ಅನ್ನ ಮಾಡೋಣ. ಪ್ರತಿಯೊಬ್ಬ ನಾಡಿನ ಎಲ್ಲಾ ಪ್ರಜೆಗಳಿಗೆ ನಾನು ಹೇಳ್ತಾ ಇದ್ದೀನಿ, ಎಲ್ಲಾ ನನ್ನ ಅಣ್ಣ ತಮ್ಮಂದಿರಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ರೈತರನ್ನ ಉಳಿಸ್ಕೊಡಿ. ಯಾಕಂದ್ರೆ ನಮ್ಗೆ ಬೇಕಾಗಿರುವಂತ ಊಟ ಕೊಡೋದು ರೈತ, ಬಟ್ಟೆಯನ್ನ ಕೊಡೋದು ರೈತ, ಅದಾದ್ಮೇಲೆ ನೀವು ಡಾಕ್ಟರು, ಇಂಜಿನಿಯರ್ಸು ಎಲ್ಲ. ದಯಮಾಡಿ ಈ ಕೋರಿಕೆಯನ್ನ ಎಲ್ಲರೂ ಇಪ್ಪತ್ತೊಂದನೇ ತಾರೀಕು ಭಾಗವಹಿಸಿ ಇವರ ಹೋರಾಟಕ್ಕೆ ಬೆಂಬಲವನ್ನ, ಯಾರ್ಯಾರು ಅನ್ನ ತಿಂತೀರಾ ಖಂಡಿತವಾಗೂ ಬೆಂಬಲವನ್ನ ಕೊಡ್ಬೇಕು ಅಂತ ಕೇಳ್ಕೊತೀನಿ.